ಮಂಗಳ, ಏ ಮಂಗಳ,
ಬನ್ನಿ ಸ್ವಾಮಿ. ಇದೇನ್ರಿ ಕೈಯಲ್ಲಿ ಕೈ ಚೀಲ ತಂದಿದ್ದೀರಲ್ಲ, ಏನಿದೆ ಅದರಲ್ಲಿ?
ಇದು ಭೂತಾಯಿ ನನಗೆ ಕೊಟ್ಟ ಬಂಗಾರದ ಫಸಲು ಕಣೆ, ತೆಗೆದುಕೋ. ಈ ವರ್ಷ ನೆಮ್ಮದಿಯಿಂದ ಬದುಕುವಂತಾಗಿದೆ ರೈತ.
ಅಂದ್ರೆ ಏನು ಸ್ವಾಮಿ, ಈ ಕೈಪಲ್ಯ ರೇಟು ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ?
ಹಣ್ಣುವುದೇನಿದೆ ಮಂಗಳ, ಬದನಿ 80 ರೂಪಾಯಿಗೆ 1 ಕೆಜಿ, ಚವಳಿ 100 ರೂಪಾಯಿಗೆ 1 ಕೆಜಿ, ಮೆಣಸಿ 1 ಕೆಜಿಗೆ 100 ರೂಪಾಯಿ, ಟೊಮೆಟೊ 1 ಕೆಜಿಗೆ 150 ರೂಪಾಯಿ. ಇದರಂತೆ ಬಾಡಿಗೆ, ಹಮಾಲಿ, ದಲಾಲಿ, ನನ್ನ ಊಟದ ಖರ್ಚು, ನಿನಗೆ ಬಿರಿಯಾನಿ ತಂದ ಖರ್ಚು ಎಲ್ಲ ತೆಗೆದು 8,000 ರೂಪಾಯಿ ಉಳಿತಾಯ. ಇದರಲ್ಲಿ ರೈತ ಒಂದು ತಿಂಗಳಲ್ಲಿ ಸಾವುಕಾರನಾಗಬೇಕು.
ಈ ಟೇಜ್ನಾಗಿಂದ್ರ ತಳಗ್ ಹೋಗಾರೋ ಇಲ್ಲೋ, ನಿಮ್ ಊರಾಗ ಹಿಂಗ ಮಾಡ್ತೀರಿ ನಾಟಕಗಳು. ಕಾವು ಬಾವು ಈ ಮಾತು ಹೇಳುದು ಬೇಡ ಹುಡುಗರು ಹೊಸ ಹುಡುಗರು. ಹಾ, ನಿಮ್ ಊರಾಗ ಹಿಂಗ ಮಾಡ್ತೀರಿ, ಹೊರಗೆ ಹೋಗ್ತೀರ ಇಲ್ಲ ನೀವ? ನಿಮ್ ಊರು ಹೋದಾಗ ಹಿಂಗ ಮಾಡ್ತೀವಿ ನಾವು ಬಂದ. ಹಾ, ನಿಮ್ ಊರಾಗ ಹಿಂಗ ಮಾಡ್ತೀವಿ, ನಡ್ರಿ ಹೊರಗೆ ಎಲ್ಲಾರು. ಕಾವು ಬಾವು ಮಾಡತ್ತೀರಿ ಹಿಂದ್ ಪಾಪ ಹುಡುಗರು, ಹೊಸ ಹುಡುಗರು ನಾಟಕ ಕಲಿತಾವ.
ನೋಡಪ್ಪ, ಒಂದ್ ತಿಂಗಳಂತ ಕಲಿಯಾಕತ್ತವ್ರ, ದಯವಿಟ್ಟು ಪಾತ್ರದ ನಡಕ್ ಬಂದ ಆಯರ್ ಹಾಕಕ್ ಹೋಗ್ಬೇಡ. ಯಾಕಂದ್ರ ಅವ್ರ ಮಾತ್ ತಪ್ತಾವು.
ಪೊಲೀಸರು ಬರ್ರಿ, ಈ ಟೇಜ್ನಾಗಿನ ಮಂದಿನ ಹೊರಗೆ ತೆಗಿಬೇರಿ.
ಪೊಲೀಸ್ ಸಿಬ್ಬಂದಿಗಳು ಎಲ್ಲ ದಯವಿಟ್ಟು ವೇದಿಕೆ ಕಡೆ ಬರ್ಬೇಕಾಗಿ ವಿನಂತಿ.
ಸ್ವಾಮಿ, ಸ್ವಾಮಿ, ಏನು ಹೇಳ್ತಾ ಇದ್ದೀರಾ ನೀವು?
ಮಂಗಳ, ಯಾಕೆ ನಿನ್ನ ಕಣ್ಣಲ್ಲಿ ನೀರು?
ಸ್ವಾಮಿ, ನಿಮ್ಮ ಜೀವನ ಹಗಲು ರಾತ್ರಿ ಕಷ್ಟ ಪಡೋದನ್ನು ನೋಡಿ, ಕಷ್ಟಪಟ್ಟು ಹೊಲಕ್ಕೆ ನೀರು ಹಾಯಿಸಿ ಈ ಕಾಪಾಯಲನ್ನು ನೋಡಿ ಮಾರಿ ಈ ಬಡವರ ಬಾಳನ್ನು ನೀವು ಸಾಗಿಸ್ತಾ ನೋಡ್ತಾ ಇದ್ರೆ ನನ್ನ ಕಣ್ಣಲ್ಲಿ ನೀರು ಬರ್ತಾ ಇದೆ ಸ್ವಾಮಿ, ಕಣ್ಣಲ್ಲಿ ನೀರು ಬರ್ತಾ ಇದೆ.
ಹುಚ್ಚಿ, ಈ ರೈತ ಹುಟ್ಟಿದ್ದೇ ಕಷ್ಟ ಎಂಬ ಲೋಕಕ್ಕೆ ಹೆಗಲು ಕೊಟ್ಟು, ಸುಖ ಎಂಬ ಉಡಿ ಕಟ್ಟಿ ಸಂತೋಷದಿಂದ ಉತ್ತಿ ಬಿತ್ತಿ ಬೆಳೆಯುವುದಕ್ಕೆ. ಮಂಗಳ, ಸ್ವಲ್ಪ ನಗು. ನೀ ನಕ್ಕರೆ ನನಗೆ ಬಲು ಚಂದ, ನೀ ಅತ್ತರೆ ಅದಕ್ಕಿಂತ ಚಂದ. ಎಲ್ಲಿ
ಅಂದ್ರೆ ಏನ್ರಿ?
ಅಂದರೆ ಅಳುವಾಗ ನೀನು ಅರುಣೋದಯ ಹೂವಿನಂತೆ ಮುದ್ದಾಗಿ ಕಾಣಿಸ್ತೀಯ. ಅದು ನನಗೆ ತುಂಬಾ ಇಷ್ಟ.
ಸ್ವಾಮಿ, ನಿಮ್ಮ ಮುಕ್ತ ಮನಸ್ಸಿನ ಸುಂದರವಾದ ವ್ಯಕ್ತಿಯನ್ನು ಈ ನನ್ನ ಬಾಳಿಗೆ ಬೆಳಕಾಗಿ ಬಂದಿದ್ದನ್ನು ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗುತ್ತಿದೆ. ನಾನೇ ಧನ್ಯಳು ಸ್ವಾಮಿ, ನಾನೇ ಧನ್ಯಳು. ಈ ನಿಮ್ಮ ಪ್ರತಿಯೊಂದು ಮಾತುಗಳ ಅರ್ಥ ನೋಡ್ತಿದ್ರೆ ಸ್ವರ್ಗವೇ ನನಗೆ ಧರೆಗಿಳಿದು ಬಂದಂತೆ ಆಗಿ ಸ್ವಾಮಿ.
ನನಗೂ ಅಷ್ಟೇ ಮಗಳ, ನೀನಾಡಿದ ಒಂದೊಂದು ಮಾತುಗಳು ಕಡಲ ಮುತ್ತಿನಂತೆ, ಶಿಲಾಬಾಲಿಕೆ ಕತ್ತಿನಂತೆ ತುಂಬಾ ಬೆಲೆ ಬಾಳುತ್ತವೆ. ನಿನ್ನಂತವಳನ್ನು ಪಡೆದ ನಾನೇ ಧನ್ಯನಲ್ವೇ?
ಅಂದಾಗ್ಲೇ ಸ್ವಾಮಿ, ರೈತ ಎಂಬ ಹೆಸರು ಈ ನಾಡಿಗೆ ಉಸಿರಾಗಿದೆ. ನಿಮ್ಮಂತ ರೈತರ ನಕ್ಕರೆ ಜಗವೆಲ್ಲ ಸಕ್ಕರೆ ಆಗಿದೆ ಅಂತ ಹೇಳ್ತಾರೆ.
ನಿಜ ಮಗಳ, ನಿಜ. ನಿತ್ಯ ನಿಜ ಜೀವನದಲ್ಲಿ ನ್ಯಾಯ, ನೀತಿ, ಧರ್ಮವೇ ನನ್ನ ಉಸಿರು. ಪ್ರೀತಿ, ವಿಶ್ವಾಸ ನನ್ನ ಜೀವನದ ಹಸಿರು. ನಿತ್ಯ ನಿತ್ಯ ಕಾಲಚಕ್ರದಲ್ಲಿ ಸುತ್ತುತ್ತಿರುವ ನಾವೆಲ್ಲರೂ ಬರೀ ತುತ್ತಿಗಾಗಿ ಬದುಕಬಾರದು. ಅದು ಹಣ್ಣು ಕೊಟ್ಟು ನೆರಳು ಕೊಡುವ ಹೆಂಬರದಂತಾಗಿರ್ಬೇಕು. ಅದುವೇ ಜೀವನ.
ಛೀ, ಹೋಗಿ, ನಿಮ್ಮ ಮಾತಿಗೆ ನಾನು ಸೋತು ಹೋದೆ. ಬನ್ನಿ, ನೀರಿಟ್ಟಿದ್ದೇನೆ, ಸ್ನಾನ ಮಾಡಿರಂತೆ.
ನಿಲ್ಲ ನನ್ನ ಚಿನ್ನ, ಇದೇ ಸಂತೋಷದ ಸಮಯದಲ್ಲಿ ಮಿಂಚುತ್ತಾ ಕುಳಿಕುಳಿದು ಹಾಡುಬಾರೆ ನನ್ನ ಚೆಲುವೆ, ವಜ್ರದ ನೋಟದ ಒಲವೇ.
ಆಗ್ಲಿ ನನ್ನ ಪತಿ ದೇವರೇ, ನಿಮ್ಮ ಆಸೆಯಂತೆ ಆಗ್ಲಿ.
ಜೊತೆಯಾಗಿ ಹಿತವಾಗಿ ಸರಿ ನಡೆವ ಸರಿ ನುಡಿವ, ಜೊತೆಯಾಗಿ ಹಿತವಾಗಿ ಸರಿ ನಡೆವ ಸರಿ ನುಡಿವ, ನನ್ನ ಬದುಕಲ್ಲಿ ಎಂದು ಬೆಳಕಾಗಿರು, ನನ್ನ ಉಸಿರಲ್ಲಿ ಎಂದು ಉಸಿರಾಗಿರು, ನಿನ್ನ ಬಿಡಲಾರೆ ನಾನೆಂದಿಗೂ.
ಆ ಬಾನ ನೆರಳಲ್ಲಿ, ಆ ಸೂರ್ಯನೆದುರಲ್ಲಿ, ಒಲವಿಂದ ನಾವೀಗ ಈ ಗಂಗೆ ದಡದಲ್ಲಿ ಒಂದಾಗಿ ಸವಿಯೋದ ಮಾತನ್ನ ನುಡಿ. ನೀನೇ ನನ್ನ ಪ್ರಾಣ, ನನ್ನ ಪ್ರಣಯ ಮಧುರಗಾನ. ನೀನೇ ನನ್ನ ಪ್ರಾಣ, ನನ್ನ ಪ್ರಣಯ ಮಧುರಗಾನ. ನಿನ್ನ ಬಿಡಲಾರೆ ನಾನೆಂದಿಗೂ. ಜೊತೆಯಾಗಿ ಹಿತವಾಗಿ ಸೇರಿ ನಡೆವ, ಸೇರಿ ನುಡಿಯುವ. ಹಗಲಲ್ಲಿ ಕಂಡಾಸೆ, ಇರುಳಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ ನಿನ್ನೊಡನೆ ಕಳೆವಾಸೆ, ಬೇರೇನು ಬೇಕಿಲ್ಲ ನನ್ನ ಬಲ್ಲ. ಕನಸಲ್ಲಿ ಕಂಡಾಸೆ, ಮನಸ್ಸಲ್ಲಿ ಬಂದಾಸೆ, ಎಲ್ಲವೂ ಒಂದೇನೆ ನಿನ್ನೊಡನೆ ಇರುವಾಸೆ, ಬಲ್ಲೆಲ್ಲ ಕೇಳೆ ನನ್ನ ಬಲ್ಲೆ. ಎಂದು ಹೀಗೆ ಇರುವ ನಾವು, ಎಂದು ಹೀಗೆ ನಲಿವ, ಎಂದು ಹೀಗೆ ಇರುವ ನಾವು, ಎಂದು ಹೀಗೆ ನಲಿವ, ನಿನ್ನ ಬಿಡಲಾರ ನಾನೆಂದಿಗೂ.
ಅಣ್ಣ ಧರ್ಮರಾಜಣ್ಣ.
ಯಾಕೋ ಬೀರು, ತಡವಾಗಿ ಬಂದಿಲ್ಲ?
ಹೋ ಅಣ್ಣ, ಮರಿಗಳ ಜೊತೆ ಗುದ್ದಾಡಿ ಬರ್ಬೇಕಾರ ತಡವಾಯ್ತಣ್ಣ.
ದಿನಾಲು ಈತ ಹೇಳೋದು ಬರೀ ಸುಳ್ಳು. ಇವನ ಮಾತು ಕೇಳುತ್ತಾನೆ ಹೊರಟರೆ ಕೋರ್ಟ್ ಕಚೇರಿ ಹೋಗೋ ಸಮಯ ಇನ್ನೂ ಉಳಿದಿಲ್ಲ.
ಅಂದರೆ ಶಶಿಧರ, ನಿನ್ನ ಮಾತಿನ ಅರ್ಥ?
ಏಳೇ ಸುತ್ತ 25 ಜನ ಸುಮ್ಮನಿರುವಾಗ ಈತನೊಬ್ಬನೇ MLA Veeranagouda ಮನೆಗೆ ಹೋಗಿ ಅವನ ನಿರ್ಧಾರಕ್ಕೆ ತೆಗೆದುಕೊಂಡು ವಿಮಾನ ನಿಲ್ದಾಣಕ್ಕೆ ಇಡೀ ಮಣ್ಣು ಕೂಡ ಕೊಡುವಂತ ಅವನಿಗೆ ಸವಾಲ್ ಹಾಕಿ ತಾಕತ್ತಿದ್ರೆ ನಿನ್ನ ನೋಡ್ತೀನಿ ಅಂತ ಹೇಳಿ ಬಂದಿದ್ದಾನಂತೆ. ಅಣ್ಣ, ಇವನಿಗೆ ಬೇಕು ರೈತರ ಚಳವಳಿ ಹೋರಾಟ?
ಇದು ರೈತ ಹೋರಾಟ ಚಳವಳಿ ಅಲ್ಲ ತಮ್ಮ, ನಮ್ಮಂತ ದನ ಕುರಿಗಳ ಮೇಯಿಸುವ ಜನರ ಹೋರಾಟ. ಜನರು ಉತ್ತಿ ಬಿತ್ತಿ ಬೆಳೆದು ಚೀಲ ತುಂಬಿಸಿ ಹೊಲ ಬಿಟ್ಟು ಬೇರೆ ಖರಾಬು ಭೂಮಿ ನೋಡ್ಕೊಂಡ್ರೆ ತಪ್ಪ?
ಹೌದು, ಅದು ನನ್ನ ದೃಷ್ಟಿಯಲ್ಲಿ ತಪ್ಪು. ಅಲ್ಲಿ ವಿಮಾನ ನಿಲ್ದಾಣವಾದ್ರೆ ನಮ್ಮ ಊರು ದೊಡ್ಡ ಸಿಟಿ ಆಗುತ್ತೆ. ಆ ರೈತರ ಆತೊಬ್ಬನ ನೌಕರಿ ಆಗ್ತಾನೆ. ಅದರ ಚಿಂತೆ ಇವನಿಗೆ ಬೇಕು? ಕುರಿ ಕಾಯುವುದಷ್ಟೇ ಇವನ ಕೆಲಸ.
ಅದೇ ಕುರಿಕಾಯಿ ಗೋಮಾಳ ಹೋದ್ಮೇಲೆ ನಾ ಎಲ್ಲಿ ಕುರಿ ಕಾಯೋದು?
ಅಣ್ಣ, ಇವನ ಮಾತು ಮಿತಿ ಮೀರಿ ಹತ್ತಿತ್ತು. ಅದನ್ನು ನೀವು ಸುಮ್ಮನೆ ಕೇಳುತ್ತಾ ನಿಂತಿರ್ವಿ. ಇವನಿಗೆ ಸರಿಯಾಗಿ ತಿದ್ದಳು, ಇಲ್ಲ ಅಂದ್ರೆ ಗೌಡರ ತಂಟೆ ಬೆಳೆಸು.
ಏನ್ ಮಾಡ್ತಿಲ್ಲ ಬೇಕಪ್ಪ? ನಿನ್ನ ಅವನ ಮಾತು ಕೇಳಿ ನಾ ಏನು ಇದ್ದು ಕುರಿ ಎಲ್ಲ ಮಾರ್ಬೇಕಾ, ಇಲ್ಲ ಹೇಳಿ ಹೇಳಿ ಗೌಡ ಕಾಲು ಹಿಡಿಬೇಕಾ?
ಹೌದು, ಅವೆರಡರಲ್ಲಿ ಒಂದು ಆಗ್ಲೇ ಬೇಕು.
ಸಾಧ್ಯವಿಲ್ಲ ಶಶಿಧರ, ನೀನು ಸರಿಯಾಗಿ ಮಾತನಾಡು. ಅವನು MLA ಆದ್ರೇನು, MP ಆದ್ರೇನು, ಈ ವಿಷಯದಲ್ಲಿ ನಾ ಯಾರ ಮಾತು ಕೇಳಲ್ಲ. ನನ್ನ ತಮ್ಮ ಸಾಲಿ ಕಲಿತ ದೊಡ್ಡ ಸಾಹೇಬ ಆಗ್ಲಿ ಸಾಲಿ ಕಲಿಸ್ರ, ಇವನು ನನಗೆ ಬುದ್ಧಿ ಮಾತು ಹೇಳತ್ತಾನು. ಇದೇ ಮಾತು ಬೇರೆ ಯಾರಾದ್ರೂ ಆಡಿದರೆ ಆ ಗೌಡ ವೀರ ಸಿಂಧೂರು ಲಕ್ಷ್ಮಣ ಆ ಗೌಡನ ರುಂಡ ತೆಗೆದಂಗೆ ನಿನ್ನ ರುಂಡ ತೆಗೆದು ಬಿಡ್ತಿದ್ದೆ.
ಬೇರಣ್ಣ, ಈ ಧರ್ಮಣ್ಣನ ಎದುರು ಏನಿಲ್ಲ ಮಾತು.
ಬೀರ, ನೀನು ಒಳಗೆ ನಡಿ. ಮಂಗಳ, ಇವನನ್ನು ಕರೆದುಕೊಂಡು ಒಳಗೆ ಹೋಗು.
ಯಾಕನ್ನ ಇವನ ಮಾತು ಕೇಳಿ ಹೇಡಿತರ ನೀನು ಒಳಗೆ ಹೋಗಂದ, ಇಲ್ಲ ಎಲ್ಲ ಜನರ ಗೌಡನ ಕಾಲು ಹಿಡಿಯಂದ?
ಬೀರು, ಇದು ನನ್ನ ಆಜ್ಞೆ, ಒಳಗೆ ಹೋಗಂದೆ ಅಷ್ಟೇ.
ಸರಿ ನನ್ನ ಬಾತಿಗೆ.
ನಡಿ ಮೈದುನ, ಹೋಗೋಣ.
ಅಣ್ಣ, ಇವ್ರು ಯಾರನ್ನ ನಮಗೆ ಬುದ್ಧಿ ಹೇಳಲಿಕ್ಕೆ? ಏನು ಅವನು ಇವನಿಗೆ ಯಾಕೆ ಇಷ್ಟು ಮಾತನಾಡಲು ಅಧಿಕಾರ ಕೊಟ್ಟಿದ್ರೆ? ಇವನನ್ನು ನಮ್ಮ ಸ್ವಂತ ಹೊರ ಹುಟ್ಟಿದ್ದಾನೆ. ಇವನೊಬ್ಬ ಅನಾಥ.
ಶಶಿಧರ, ಇನ್ನೊಮ್ಮೆ ಸಂಬಂಧಿಸರೋ ಅನಾಥನೆಂಬ ಶಬ್ದವನ್ನು. ಇದನ್ನೆಲ್ಲ ನಿನಗೆ ಯಾರು ಹೇಳಿಕೊಟ್ಟರು? ಅವನ ಚರಿತ್ರೆ ನಿನಗೇನು ಗೊತ್ತು? ಇದನ್ನೆಲ್ಲ ಈ ಊರ ಗೌಡ ವೀರಣ್ಣಗೌಡನ ಹೇಳಿರ್ಬೇಕಲ್ಲ.
ಹೌದು.
ಅವನೊಬ್ಬ ಮನೆ ಮುರುಕನ ಮಾತು ಕೇಳಿ ನೀನು ಮನೆ ಮುರಿದುಕೊಳ್ಳಲು ಬಯಸುವೇನೋ? ಆ ಗೌಡ ಮಾಡಿದ ಕೆಲಸ ನಿನಗೆ ಸರಿ ಕಾಣ್ತದೇನೋ ಶಶಿಧರ? ಈ ಧರ್ಮರಾಜನಾದ ನನ್ನ ಧರ್ಮದ ನುಡಿ ನೀ ಕೇಳದೆ ಹೋದರೆ ಮುಂದೊಂದು ದಿನ ಈ ಧರ್ಮದ ನುಡಿ ಬೆಂಕಿ ಕಿಡಿಯಾಗಿ ನಿನ್ನನ್ನು ಸುಟ್ಟು ಹಾಕುತ್ತದೆ. ಹುಷಾರ್.
ನೀನು ಕೂಡ ವೀರನ್ನ ಮಾತನ್ನ ಆಡಿದ್ರೆ ಅದನ್ನು ಎದುರಿಸಲು ನಾನು ಸದಾ ಸಿದ್ಧನಿದ್ದೇನೆ. ನನಗೆ ಗೌಡರ ಮಾತೆ ವೇದವಾಕ್ಯ.
ಶಶಿಧರ, ಅಯ್ಯೋ ಶಿವ ಶಿವ, ನನ್ನ ತಮ್ಮ ಶಾಲೆ ಕಲಿತು ಸಾಹೇಬನಾಗಲೆಂದು ನಾವು ಬಯಸಿದರೆ ಆ ಗೌಡನ ಸಾಧ್ಯಕ್ಕೆ ಸಿಕ್ಕು ಏನೇನು ಮಾತನಾಡುತ್ತಿದ್ದ. ಇದು ಹೀಗೆ ಮುಂದುವರಿದರೆ ಒಂದೊಂದು ದಿನ ಗೌಡ ತುಂಬಿದ ವಿಷದ ಬೀಜ ಮೊಳಕೆ ಬಡಿದು ಹೆಮ್ಮರವಾಗುತ್ತೆ. ನಾನೇನು ಮಾಡಲಿ ಲಕ್ಷ್ಮೀ ತಾಯಿ, ನಾನೇನು ಮಾಡಿ?
ತಗದಗದೈತಾನೋ ತಗದಗದೈತ ತಗದಗದೈತಾನೋ ತಗದಗದೈತ.
ಗಾದೆ ಮನೆ ಹಾಕಿದ್ರೆ 3 ತಿಂಗಳು ಮನೆ ಬಿಡಬೇಕು. ನಾನು ಊರಿಗೆ ಕಾಲಿಟ್ರೆ ಶತ್ರು ಊರೇ ಬಿಡ್ಬೇಕು. ರಣರಂಗ ಈ ಮನೋಹರನ ಮನದಾಸೆಯಂತೆ ನಿನ್ನೆ ನಡೆಯಿತು ಗೌಡ ವೀರರ ಮಧ್ಯದಲ್ಲಿ ಕದನರಂಗ. ಆ ರಣರಂಗದಲ್ಲಿ ಅವರ ಮರಣ ಮೃದಂಗ ಬಾರಿಸಬೇಕಾದರೆ ನಾನು ಸಸಿಗೆ ಊದಿದ ರಣಕಳೆ ಶಬ್ದ. ಆ ವೀರ ಧರ್ಮರ ಎದೆ ಗೊತ್ತು ಚಟದು ನಿಲ್ಲಲೇಬೇಕು. ಅಂದಾಗ ಸಫಲವಾಗುತ್ತದೆ ಈ ಮನೋಹರನ ಮಸ್ತರದ ಬಯಕೆ. ಇದೇ ಬಯಕೆಯಲ್ಲಿ 18ರ ಹುಸುಳಿಯಾಗಿ ನನ್ನ ಕೈಯಿಂದ ನುಸುಳಿ ಕುಸುಮ ಕುಸುಮ ಕೋಮಲಾಂಗದ ಒಳಂಗ ಸುಖ ಸವಿದು ಅನಂತರ ಅವರಿವರ ಬಾಯಿಗೆ ಕತ್ತಲೆ ಕವಿದು ನಾ ತ್ರಿವಿಕ್ರಮನಾಗಿ ಮೆರೆಯದಿದ್ದರೆ ನಾನು ಮನೋಹರನೇ ಅಲ್ಲ.